ಡೇ ಕಡೆ ದಿವಸ ಬರ್ತೀನಿ ನಾನು. ನಮ್ಮ ಸ್ವಾಮೀಜಿಯವರು ಬಂದು ಕರೆದಿದ್ದಾರೆ. ಈ ಬಾರಿ ನಾನು ನಿಮ್ಮಲ್ಲಿ ತಪ್ಪಿಸ್ಕೋಬಹುದಾದ್ರೆ ಅಲ್ಲಿ ತಪ್ಪಿಸ್ಕೊಳ್ಳಲ್ಲ ನಾನು. ಹಾಗಾಗಿ ಇವತ್ತು ನಾನು ಈ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ತಮಗೆ ಶುಭವಾಗಲಿ. ಇನ್ನು ಮುಂದೆ ಎಲ್ಲ ರೀತಿಯಲ್ಲೂ ಕೂಡ ಸರ್ಕಾರದ ವತಿಯಿಂದನೂ ಸಹಾಯ ಮಾಡಿಸ್ತೇನೆ, ಜೊತೆಗೆ ನಮ್ಮ ಸಂಸ್ಥೆಯಿಂದನೂ ಕೂಡ ವೈಯಕ್ತಿಕವಾಗಿ ನಿಮ್ಮ ಜೊತೆಯಲ್ಲಿ ನಾವು ನಿಲ್ತೇವೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತೇನೆ. ಅದಕ್ಕೆ ಒಂದು ರೀತಿಯಲ್ಲಿ ಪ್ರಾರಂಭ ಅಂತ ಅನ್ನೋ ರೀತಿಯಲ್ಲಿ ಸಿದ್ಧಾರ್ಥ ಸಂಸ್ಥೆಯಿಂದ ಇವತ್ತು ನಾನು ತಮಗೆ 25 ಲಕ್ಷ ರೂಪಾಯಿಗಳನ್ನ ಈ ಸಂಸ್ಥೆಗೆ ಕೊಡ್ತೇನೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ತಮಗೆ ಭಗವಂತ ಹೆಚ್ಚಿನ ಶಕ್ತಿಯನ್ನು ಕೊಡಲಿ, ಇನ್ನೂ ಹೆಚ್ಚೆಚ್ಚು ಮಕ್ಕಳಿಗೆ ತಮ್ಮ ಆಶೀರ್ವಾದ ಸಿಗಲಿ, ಜೊತೆಗೆ ನಮಗೂ ಸಿಗಲಿ, ನಮಗೂ ಸ್ವಾರ್ಥ ಅಲ್ಲ ಬುದ್ಧಿ, ನಮಗೂ ಸಿಗಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಸ್ನೇಹಿತರೆಲ್ಲ, ಮಾಧ್ಯಮ ಸ್ನೇಹಿತರು ಇಷ್ಟೊತ್ತಾದರೂ ಕೂಡ ತಾವು ಕೂಡ ಇದ್ದೀರಿ, ತಮಗೆ ಕೂಡ ಒಳ್ಳೇದಾಗಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.